ಹೋಗುತ್ತೆ ನಂಬುತ್ತಾನೋ ಮೈಲಾರಲಿಂಗ, ಹೊಂಡತೆ ನಂಬುತ್ತಾನೋ ಅಂತ. ಎಲ್ಲಿಗೆ? ಡಂಕನ ಮಳ್ಳಿಗೆ ಹೋಗ್ಬೇಕಲ್ಲ ಅವ ಸವಾರ ಮಾಡಕ. ಹೊಡೆದ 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 ಒಂದು ರಗತ ಬೋನಿಗೆ ಬಿದ್ರೆ ಕೋಟಿ ಗಂಟ್ಲು ಹುಟ್ಟಕ್ಕೆ ಸಾಯಕೈತ ಮೈಲಾರಲಿಂಗಪ್ಪ. ಹಾಂ, ಆಮೇಲೆ ಬೆವರು ತೆಗೆದು ಒಗದ ಭೂಮಿ ತಾಯಿ ತುಪ್ಪದ ಮಾಳವ ಬಂದ್ಲು. ಎಲ್ಲಿ ಭೂಮಿ ತಾಯಿ ರಕ್ತ ಕುಡಿಯೋಕೆ ಬಿದ್ದ ಸಮಾಪ್ತಿ ಆತ. ಐದು ಮೂವತ್ತಕ್ಕೆ ಐದು ಮೂವತ್ತಕ್ಕೆ ಅವನು ಕೊಂದ. ಅವ ಓಡಿ ಹೊಂಟದ್ದ ಚಿಕ್ಕವ, ಅಲ್ಲಿ ಗುಡ್ದಾಗ ಹಿಡ್ದ, ನೀರಿಲ್ದೆಲ್ಲ ಕೊಲ್ತಂತ ಅಲ್ಲೇ ಬೋಳಿ ಮಗನ್ ನಿನ್ನ ಅಂತ. ಹಾಂ, ಇಲ್ಲಿ ಹಿರಿಯನ್ ಕೊಂದ ಹಿರಿಯನಾದ, ಅಲ್ಲಿ ಚಿಕ್ಕನ್ ಕೊಂದ ಚಿಕ್ಕನಾದ. ವ್ಯತ್ಯಾಸ ಯಾರಂದ್ರೆ ಮಣಿಮಲ್ಲಾಸೂರ್ ಅವರ ಬ ಬಲಿಚಕ್ರವರ್ತಿ ಮೊಮ್ಮಕ್ಕಳು ಅವರು. ಓಯ್, ಏಳು ಸೂಜಿ ಮೇಲೆ ತಪಸ್ಸು ಮಾಡಿದಾರೆ ಅವರು. ಆಟ ಇಟ್ಟಲ್ಲ ವರಪುರುಷರ ಕರ್ಣ ಕೊಂಡ್ಲ ಮರಣದ್ದಲ್ಲ. ಈ ರೂಪದಲ್ಲಿ ಬಂದಕ್ಕೆ ಅವ್ರಿಗೆ ಮರಣ ಬಂತು. ಗೊರವನ ರೂಪದಲ್ಲಿ ಬಂದಾಗ ಮರಣನ ಇದ್ದಿಲ್ಲ ಅವ್ರಿಗೆ. ಗೊರವನ ರೂಪದಲ್ಲಿ ಬಂದಾಗ ಮರಣ ಬಂತು ಅವ್ರಿಗೆ. ಆಮೇಲೆ ಕಾಲಿಟ್ಟ ಎದೆ ಮೇಲೆ ಅವಾಗ ಕಣ್ಣು ತೆಗೆದು ನೋಡಿದಾಗ ಅಂದ, ಶಿವ ನಾನು ನೀನನ್ನೋದು ಗೊತ್ತಾಗಲಿಲ್ಲ, ಹೊತ್ತು ಇಲ್ಲಿ ಮುಗೀತು ಅಂದ. ನಿನ್ನ ಪಾದಡಿಗೆ ನಾನು ಚೆಂಡು ಹೋಗಲಿ ಅಂದ. ಹೋಗತ್ ನೋಡಿ ನಾಳೆ ಬೆಳಗ್ಗೆ ಮುಂಜಾನೆ ಚೆಂಡು ಮಲ್ಲಾಸುರನ ಪಾದ ಚೆಂಡು ಪಾದಡಿಗೆ ಹೋಗತ್ತೆ. ಹಾಂ, ಅವನು ಕೊಂದವ ಶಿವ ಅಂದ. ಓಯ್, ಮೊದಲು ಅವ್ರು ನೆನ್ತಿದ್ರು ಅವಾಗ ಏಳು ಕೋಟಿ ಅಂದಲ್ಲ, ಮಣಿಮಲ್ಲಾಸುರ ಮಾರಾಕಿ ಜೈ ಅಂದ ಏಳು ಕೋಟಿ ಏಳು ಕೋಟಿ ಅನ್ನೋರ. ನನ್ನ ಬುದ್ಧಿ ಬಲಕ್ಕೊಬ್ಬರು ನೋಡೇನು ನಾನು. ಅವ್ರು ಹುಟ್ಟಿದಾಗ ಎತ್ತು ಬಂದಿರೋದ ಇಲ್ಲಿ ತುಂಗಭದ್ರ ನದಿ ಇದು. ಹೋಮ ಭಟ್ರು ಹೋಮ ನಿತ್ಯ ಭಾರಿ ಜಪ ತಪ. ಹಾಂ, ಜಪ ತಪ ಮಾಡೋ ಮುಂದೆ ಇವ್ರು ಹಂಗೆ ಖಂಡ ತಿನ್ನೋದು, ನೀರು ಸುರುವುದ. ಅದಕ್ಕೆ ಪರಮಾತ್ಮನ ಹತ್ರ ಹೋದ್ರು ಅವರು. ಕೇಳಿದರು, ಇಲ್ಲ ಅವ್ರ ಮರಣನ ನಾ ತಿಳ್ಕೊಂಡು ಶಿವ ಅಂತಾನೆ. ಹಾಂ, ಅಲ್ಲಿಗೆ ಶಿವ ಅಂದ. ಅವತ್ತು ಹೋದ್ ನೋಡು, ನಾಳೆ ಹೊಕ್ಕಂಡು ನೋಡ, ಅವಾಗ ನೋಡೋದು ನಂದಂತ ಇತಿಹಾಸ ಐತೆ ನೋಡು.